ಮಡಿಕೇರಿಯ ರಾಜರ ಗದ್ದುಗೆಗೆ ಸೇರಿದ ಜಾಗದಲ್ಲಿ ಅನಧಿಕೃತವಾಗಿ ನಿರ್ಮಾಣವಾಗಿರುವ ಮನೆ, ಕಟ್ಟಡಗಳನ್ನು ತೆರವುಗೊಳಿಸಲು ನ್ಯಾಯಾಲಯದ ಆದೇಶವಿದ್ದರೂ ಇದುವರೆಗೆ ಜಿಲ್ಲಾಡಳಿತ ಕ್ರಮಕ್ಕೆ ಮುಂದಾಗದಿರುವುದು ವಿಪರ್ಯಾಸ ಎಂದಿರುವ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಗದ್ದುಗೆ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ರವಿ ಕುಶಾಲಪ್ಪ, ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ತಕ್ಷಣ ತೆರವು ಕಾರ್ಯ ಆರಂಭಿಸುವಂತೆ ಒತ್ತಾಯಿಸಿದ್ರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸಂರಕ್ಷಿತ ಸ್ಮಾರಕವಾದ ಮಡಿಕೇರಿಯ ರಾಜರ ಗದ್ದುಗೆಗೆ ಸೇರಿದ ಹತ್ತೊಂಬತ್ತು ಪಾಯಿಂಟ್ ಎಂಟು ಆರು ಎಕರೆ ಜಾಗದಲ್ಲಿ ಒಂದು ಪಾಯಿಂಟ್ ಒಂದು ಎಂಟು ಎಕರೆ ಜಮೀನು ಒತ್ತುವರಿಯಾಗಿದೆ. ಅಲ್ಲಿ ಅನಧಿಕೃತವಾಗಿ ವಾಸದ ಮನೆ, ಶಾಲೆ, ಹೋಟೆಲ್, ವಸತಿ ನಿಲಯದ ಕಟ್ಟಡಗಳಿವೆ. ಒತ್ತುವರಿ ತೆರವಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ನಾಲ್ಕರಂದು ಜಿಲ್ಲಾಡಳಿತಕ್ಕೆ ಆದೇಶ ಬಂದಿದೆ. ಹದಿನೈದು ದಿನದೊಳಗೆ ತೆರವುಗೊಳಿಸುವಂತೆ ಸರ್ಕಾರ ಆದೇಶಿಸಿತ್ತು. ಆದರೆ ಇದುವರೆಗೂ ತೆರವುಗೊಳಿಸದಿರುವುದು ನ್ಯಾಯಾಲಯದ ಆದೇಶದ ಉಲ್ಲಂಘನೆಯಾಗಿದೆ ಎಂದರು. ಜಿಲ್ಲಾಧಿಕಾರಿಗಳು ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಕೋರ್ಟ್ ಆದೇಶ ಪಾಲಿಸಬೇಕು, ಒತ್ತುವರಿ ತೆರವಿಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ ರವಿ ಕುಶಾಲಪ್ಪ, ಕೋರ್ಟ್ ಆದೇಶ ಪಾಲಿಸದೆ ಮೀನಾಮೇಷ ಎಣಿಸುತ್ತಿದ್ರೆ ಹೋರಾಟ ತೀವ್ರಗೊಳಿಸುವುದಾಗಿ ಎಚ್ಚರಿಸಿದರು.
ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ನನ್ನನ್ನು ಸೇರಿ ಆರು ಜನಗಳನ್ನು ಮಡಿಕೇರಿ ನಗರ ಆಸುಪಾಸಿನಿಂದ ಒಂದಷ್ಟು ಕಮಿಟಿ ರಚನೆ ಮಾಡಿ ಆ ಸ್ಮಾರಕ ಮತ್ತು ರಾಜರ ಗದ್ದುಗೆಯ ವ್ಯಾಪ್ತಿ ಏನಿದೆ ಅದನ್ನು ರಕ್ಷಣೆ ಮಾಡಬೇಕು ಅಂತ ಹೇಳುವಂಥದ್ದು ಮತ್ತು ಕಾಪಾಡಬೇಕು ಅಂತ ಹೇಳೋ ದೃಷ್ಟಿಯಿಂದ ನಮ್ಮನ್ನು ನಿಯುಕ್ತಿ ಮಾಡಿದ್ರು. ಆ ಸಂದರ್ಭದಲ್ಲಿ ನಾವು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ಕಮಿಟಿ ಮೀಟಿಂಗ್ ಮಾಡ್ತಾ ಮೀಟಿಂಗ್ ಮಾಡ್ತಾ ಅದು ಜಂಟಿ ಸರ್ವೆ ಕೂಡ ಆಯಿತು. ನಮ್ಮ revenue survey, forest survey, A D L R survey ಆಗಿ ಜಾಗ ವಿಂಗಡಣೆಯಾಗಿ ಒಂದು ಎಕರೆ ಹದಿನೆಂಟು ಸೆಂಟು ಅಂತ ಇದರಲ್ಲಿ ತೋರಿಸಿದೆ. ಅದರಲ್ಲಿ ಆ್ಯಕ್ಚುಲಿ ಇನ್ನೂ ಹೆಚ್ಚುವರಿ ಜಾಗ ಅಲ್ಲಿ ಉಳಿದಿದೆ ರಾಜರ ಗದ್ದುಗೆ ಸೇರಿದ್ದು. ಅದರ ಮುಖಾಂತರ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಮುಖಾಂತರ ಮೊಕದ್ದಮೆ ಹಾಕಿ ಇವರು ಅಲ್ಲಿಯ ಸ್ಥಳೀಯ ನಾವು ವಾಸ ಇದ್ದೇವೆ, ನಮಗೆ ಹಕ್ಕುಪಟ್ಟೆ ಪಟ್ಟೆ ಕೊಡಬೇಕು, ಹಕ್ಕುಪತ್ರ ಕೊಡಬೇಕು ಅಂತೇಳಿ ನಗರ ಏನು ಮುನ್ಸಿಪಾಲ್ಟಿ ಇದೇನು ಹೇಳ್ತಿದ್ದೋ ಮೊದಲು ನಗರಸಭೆಗೆ, ಈಗ ನಗರಸಭೆ, ಆಗ ಮುನ್ಸಿಪಾಲ್ಟಿ ಇದನ್ನು ಸಿ ತಿಮ್ಮಯ್ಯನ ಕಾಲದ ಅರ್ಜಿ ಹಾಕಿದರು. ಅರ್ಜಿ ಹಾಕುವಾಗ ಅವರು ಸ್ಟಡಿ ಮಾಡಿ ನೋಡಿದಾಗ, ಪರ ಪರಾಮರ್ಶೆ ಮಾಡಿ ನೋಡಿದಾಗ ಯಾವುದೇ ಕಾರಣಕ್ಕೆ ಇದನ್ನ ಕೊಡೋಕ್ಕಾಗಲ್ಲ ಅಂತೇಳಿ ನಗರಸಭೆಯವರು ತಹಶೀಲ್ದಾರಿಗೆ ವರ್ಗ ಮಾಡಿದ್ರು ಆ ಡಾಕ್ಯುಮೆಂಟ್ಗಳನ್ನ. ಡಾಕ್ಯುಮೆಂಟ್ಗಳನ್ನ ತಾಲೂಕು ಮ್ಯಾಜಿಸ್ಟ್ರೇಟು ಅಥವಾ ತಹಶೀಲ್ದಾರರು ಪರಾಮರ್ಶೆ ಮಾಡಿ ನೋಡಿದಾಗ ಅದು ಯಾವ ಕಾರಣಕ್ಕೂ ಪಟ್ಟೆ ಕೊಡೋಕ್ಕೆ ಬರಲ್ಲ, ನಮಗೆ ಇದು ದರಖಾಸ್ತು ಜಾಗ, ಪೈಸಾರಿ ಜಾಗ ಅಲ್ಲ, ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸೇರಿದ್ದು, ರಾಜರ ಗದ್ದುಗೆ ಇಷ್ಟೇ ಎಕರೆ ಉಳಿಬೇಕು ಅಂತ ಹೇಳುವಂಥದ್ದು ಅಂತೇಳಿ ಅವರು ನ್ಯಾಯಾಲಯದಲ್ಲಿ ಕ ಅದನ್ನು ಮೇಲ್ ಇದಕ್ಕೆ ಕಳಿಸಿದರು. ನಮ್ಮ ಇಲಾಖೆಯವರು ಬೆಂಗಳೂರಿಗೆ ಹೈಕೋರ್ಟಿಗೆ ಹೋದರು, ಈ ಪಾರ್ಟಿಗಳು ಹೈಕೋರ್ಟಿಗೆ ಹೋದರು. ಹೈಕೋರ್ಟ್ ಅವರು ಕೊನೆಗೆ ಒಂದು ಡಿಸಿಷನ್ ತಗೊಂಡು ಇದು ಯಾವುದೇ ಕಾರಣಕ್ಕೆ ಪರಭಾರೆ ಮಾಡ ಮಾರಾಟ ಮಾಡೋಂಗಿಲ್ಲ, ಇನ್ನೊಬ್ಬರಿಗೆ ಪಟ್ಟೆ ಕೊಡೋಂಗಿಲ್ಲ, ಮನೆ ಕಟ್ಟಂಗಿಲ್ಲ, ಅದನ್ನು ಹಾಗೆ ಅದನ್ನು ಉಳಿಸ್ಕೊಳ್ಬೇಕು ಅಂತ ದೃಷ್ಟಿಯಿಂದ ನ್ಯಾಯಾಲಯ ಸರ್ಕಾರಕ್ಕೆ ಆದೇಶ ಮಾಡ್ತು, ಇದನ್ನು ರಕ್ಷಣೆ ಮಾಡಬೇಕು, ಇದನ್ನು ಉಳಿಸ್ಕೊಳ್ಬೇಕು ಅಂತೇಳಿ. ಈಗಾಗಲೇ ಮೊನ್ನೆ ನೋಡಿ ನವಂಬರಲ್ಲಿ, ನಾನೀಗ ಭಾರಿ ಬೇಗ ಹೇಳಿ ಎರಡು ನಿಮಿಷದಲ್ಲಿ ಮುಗಿಸ್ದೆ, ಆದರೆ ಇದು ಹತ್ತು ಹದಿನೈದು ವರ್ಷಗಳ ಇಪ್ಪತ್ತು ವರ್ಷಗಳ ಒಂದು ನ್ಯಾಯಾಲಯದ ಹೋರಾಟ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದರಲ್ಲಿ ಮೊನ್ನೆ ನವೆಂಬರ್ ನಾಲ್ಕರಂದು ನಮ್ಮ ಮುಖ್ಯ ಕಾರ್ಯದರ್ಶಿಗಳು, ನಮ್ಮ ರಾಜ್ಯದ ಅಧೀನ ಕಾರ್ಯದರ್ಶಿಗಳು ಮಹಮ್ಮದ್ ಇಬ್ರಾಹಿಂ, ಸರ್ಕಾರದ ಅಧೀನ ಕಾರ್ಯದರ್ಶಿ, ಪ್ರವಾಸೋದ್ಯಮ ಇಲಾಖೆ, ಅವರು ಆದೇಶ ಕಳಿಸಿ, ಅವರು ಸ ಈ ನ್ಯಾಯಾಲಯದ ಆದೇಶನ ಪರಿಪಾಲನೆ ಆಗಬೇಕು ಅಂತೇಳಿ ವಿತಿನ್ ಫಿಫ್ಟೀನ್ ಡೇಸ್, ಹದಿನೈದು ದಿನಗಳ ಒಳಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಜಾಗವನ್ನು ಸರ್ವೆ ಇದು ವಾಪಸ್ ತಗೊಂಡು ಮನೆಯೆಲ್ಲ ಏನು ಡೆಮಾಲಿಷ್ ಮಾಡಿ ಅದನ್ನು ವಾಪಸ್ ತಗೊಳ್ಬೇಕು ಅಂತ ಹೇಳುವಂಥ ಆದೇಶವನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ದಾರೆ. ನವೆಂಬರ್ ನಾಲ್ಕು, ನವೆಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ, ಆರು ಏಳು ತಿಂಗಳಾಗಿದೆ. ನಾವು ಒತ್ತಾಯ ಮಾಡುವಂಥದ್ದಿಲ್ಲ, ಇದು ನ್ಯಾಯಾಲಯದ ಉಲ್ಲಂಘನೆ ಅಂತ ಹೇಳಿದ್ರೆ ತಪ್ಪಲ್ಲ. ಜಿಲ್ಲಾಧಿಕಾರಿಗಳು immediate within no time ಇದರ ಬಗ್ಗೆ ಆ್ಯಕ್ಷನ್ ತಗೊಳ್ಬೇಕು. ಅವ್ರಿಗೆ ಗೊತ್ತಿದೆ, ಅವರು I A S officer ಇದ್ದಾರೆ, ರಾಜಕೀಯ ಒತ್ತಡ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೂ ರಾಜಕೀಯ ಒತ್ತಡಕ್ಕಿಂತ ಹೆಚ್ಚು ನ್ಯಾಯಾಲಯದ ಆದೇಶವನ್ನು ಗೌರವಿಸುವಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಮೂಡಾ ಮಾಜಿ ಅಧ್ಯಕ್ಷ ರಮೇಶ್ ಹೊಳ್ಳ, ಅಖಿಲ ಭಾರತ ವೀರಶೈವ ಮಹಾಸಭಾದ ಕೊಡಗು ಜಿಲ್ಲಾಧ್ಯಕ್ಷ ಎಚ್ ವಿ ಶಿವಪ್ಪ, ಪ್ರಧಾನ ಕಾರ್ಯದರ್ಶಿ ಶಾಂಬಶಿವ, ಖಜಾಂಚಿ ಉದಯಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಧರ್ಮಪ್ಪ ಹಾಜರಿದ್ದರು.